ಕೋಲಾರ ಕ್ಷೇತ್ರ ರಚನೆಯಾಗಿದ್ದು 1951ರಲ್ಲಿ. ಮೊದಲ 10 ವರ್ಷಗಳು ಕೋಲಾರ ದ್ವಿಸದಸ್ಯ ಕ್ಷೇತ್ರ ಆಗಿತ್ತು. ಇಲ್ಲಿ ಮೊದಲು ಸಂಸದರಾಗಿದ್ದು ದೊಡ್ಡತಿಮ್ಮಯ್ಯ ಹಾಗೂ MV ಕೃಷ್ಣಪ್ಪನವರು. ದೊಡ್ಡತಿಮ್ಮಯ್ಯನವರು ಇವರು Tumkur ಇನ ಹೊಸಪಾಳ್ಯದವರು. ಹುಟ್ಟಿದ್ದು 16 ಏಪ್ರಿಲ್ 1920ರಲ್ಲಿ. ತಂದೆ ತಿಮ್ಮಯ್ಯ. ಕೋಲಾರ ಕ್ಷೇತ್ರದಲ್ಲಿ Congress ಪಕ್ಷದಿಂದ ಸ್ಪರ್ಧಿಸಿ 3 ಬಾರಿ ಸಂಸದರಾಗಿದ್ದಾರೆ. ನಂತರ ಗೂಳೂರು ಕ್ಷೇತ್ರದಿಂದ ಗೆದ್ದು ವಿಧಾನಸಭಾ ಸದಸ್ಯರು ಕೂಡ ಆಗಿದ್ದಾರೆ. MV ಕೃಷ್ಣಪ್ಪನವರು ಇವರು ಕೋಲಾರ ಜಿಲ್ಲೆಯ ಮೊಟಕಪಲ್ಲಿಯವರು. ಹುಟ್ಟಿದ್ದು ಜುಲೈ 1, 1918ರಲ್ಲಿ. ತಂದೆ ವೆಂಕಟರಾಮೇಗೌಡ. Tumkur, ಚಿಕ್ಕಬಳ್ಳಾಪುರ ಹಾಗೂ ಹೊಸಕೋಟೆಯ ಸಂಸದರಾಗಿ ಹಾಗೂ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದ ಇವರು ಕೋಲಾರ ಕ್ಷೇತ್ರದ ಮೊದಲ ಸಂಸದರಲ್ಲಿ ಒಬ್ಬರಾಗಿದ್ದಾರೆ. KC ರೆಡ್ಡಿರವರು ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿರುವ ಇವರು 1957ರಲ್ಲಿ ಕೋಲಾರ ದ್ವಿಸದಸ್ಯ ಕ್ಷೇತ್ರದಿಂದ ಸ್ಪರ್ಧಿಸಿ ದೊಡ್ಡ ತಿಮ್ಮಯ್ಯನವರ ಜೊತೆ ಇವರೂ ಕೂಡ ಗೆದ್ದು ಸಂಸದರಾಗಿದ್ದರು. GY Krishnan ಇವರು ಕೋಲಾರ ಜಿಲ್ಲೆಯ ಮಾಧವ ಗುರ್ಜೇನಹಳ್ಳಿಯವರು. ಹುಟ್ಟಿದ್ದು 4 ಅಕ್ಟೋಬರ್ 1929ರಲ್ಲಿ. ತಂದೆ ನಾರಾಯಣಯ್ಯ. 1967ರಲ್ಲಿ ಮೊದಲ ಬಾರಿ ಗೆದ್ದಿದ್ದ ಇವರು ನಂತರ ಹಿಂದೆ ಹಿಂದೆ ಸತತ 4 ಬಾರಿ ಗೆದ್ದು ಕೋಲಾರದ ಸಂಸದರಾಗಿದ್ದಾರೆ. ವಿ ವೆಂಕಟೇಶ್ ಇವರು 1984ರಲ್ಲಿ ಜನತಾ ಪಕ್ಷದಿಂದ ಸ್ಪರ್ಧಿಸಿ ಗೆದ್ದು ಒಮ್ಮೆ ಸಂಸದರಾಗಿದ್ದಾರೆ. ವೈ ರಾಮಕೃಷ್ಣ ಇವರು ಬೆಂಗಳೂರಿನವರು. ಹುಟ್ಟಿದ್ದು 1 ಜುಲೈ 1927ರಲ್ಲಿ. ತಂದೆ ಯಲ್ಲಪ್ಪ. ಆನೇಕಲ್, ಉತ್ತರಹಳ್ಳಿ, ಯಲಹಂಕ ಹಾಗೂ ಬೆಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರಗಳ ಶಾಸಕರಾಗಿ ಆಯ್ಕೆಯಾಗಿ ಸಂಸದೀಯ ವ್ಯವಹಾರ ಇಲಾಖೆ ಸಚಿವರಾಗಿ ಸೇವೆ ಸಲ್ಲಿಸಿದ್ದ ಇವರು ಕೋಲಾರದಿಂದ ಒಮ್ಮೆ ಸ್ಪರ್ಧಿಸಿ ಗೆದ್ದು ಸಂಸದರಾಗಿದ್ದಾರೆ. KH Muniyappa ಇವರು ಶಿಡ್ಲಘಟ್ಟದ ಕಂಬದಹಳ್ಳಿಯವರು. ಹುಟ್ಟಿದ್ದು 7 ಮಾರ್ಚ್ 1948ರಲ್ಲಿ. ತಂದೆ ಹನುಮಪ್ಪ. 1991ರಲ್ಲಿ ಮೊದಲ ಬಾರಿ ಗೆದ್ದಿದ್ದ ಇವರು ಅಲ್ಲಿಂದ ಸತತ 7 ಬಾರಿ ಹಿಂದೆ ಹಿಂದೆ ಗೆದ್ದು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ರೈಲ್ವೆ, ಸಾರಿಗೆ ಹಾಗೂ ಹೆದ್ದಾರಿ ಇಲಾಖೆಯ ಮಂತ್ರಿಯಾಗಿ, 2023ರಲ್ಲಿ ವಿಧಾನಸಭೆಗೆ ಆಯ್ಕೆಯಾಗಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಎಸ್ ಮುನಿಸ್ವಾಮಿ ಇವರು ಕೋಲಾರ ಜಿಲ್ಲೆಯ ಎಳುವಾಗಿಲಿನವರು. ಹುಟ್ಟಿದ್ದು 16 ಏಪ್ರಿಲ್ 1975ರಲ್ಲಿ. ತಂದೆ ಸಿದ್ದಪ್ಪ. ಕುಡುಗೋಡಿ ವಾರ್ಡ್ನಲ್ಲಿ BBMP corporator ಆಗಿದ್ದ ಇವರು ಕೋಲಾರದಲ್ಲಿ KH ಮುನಿಯಪ್ಪನವರ ವಿರುದ್ಧ ಸ್ಪರ್ಧಿಸಿ ಒಮ್ಮೆ ಗೆದ್ದಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡಿಲ್ಲ. ಇವರ ಬದಲು ಮೈತ್ರಿ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬುರವರು ಸ್ಪರ್ಧೆ ಮಾಡಿದ್ದಾರೆ. ಇವರ ವಿರುದ್ಧ KV Gautam ರವರು Congress ಪಕ್ಷದಿಂದ ಸ್ಪರ್ಧಿಸಿದ್ದಾರೆ. ಈ ಕ್ಷೇತ್ರಕ್ಕೆ ನಡೆದ 17 ಚುನಾವಣೆಗಳಲ್ಲಿ 15 ಬಾರಿ Congress ಹಾಗೂ ಒಂದೊಂದು ಬಾರಿ ಜನತಾ ಪಕ್ಷ ಹಾಗೂ BJP ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದರೆ ಅದು KH ಮುನಿಯಪ್ಪನವರು. ಒಟ್ಟು 7 ಬಾರಿ ಗೆದ್ದಿದ್ದಾರೆ.